ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಮನುಷ್ಯನ ಜೀವನದಲ್ಲಿ ಆರೋಗ್ಯ ಮಹತ್ವದಾಗಿದೆ. ಆರೋಗ್ಯಕ್ಕೆ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಲ್ಲಿ ಆಟದ ಜೊತೆ ಪಾಠ ಬೇಕು, ಪಾಠದ ಜೊತೆ ಆಟ ಬೇಕು. ಕ್ರೀಡೆ ಇಲ್ಲದವನ ಬಾಳು ಹುಳ ಹತ್ತಿದ ಕಟ್ಟಿಗೆಯಂತೆ ಸರ್ವಜ್ಞರು ಒಂದು ಕಡೆ ಹೇಳಿದ್ದಾರೆ. ಅದಕ್ಕಾಗಿ ಪಾಠದ ಜೊತೆ ಆಟವು ಮಹತ್ವದಾಗಿದೆ. ಇಂದು ಯಮಕನಮರಡಿಯ ಶಿಕ್ಷಣಕ್ಕೆ ಹೆಸರುವಾಸಿಯಾದಂಥ ಯ ವಿ ಸಂಘದ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಯಮಕನಮರಡಿಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಕ್ರೀಡಾಕೂಟ ಯಶಸ್ವಿಯಾಗಿ ಜರುಗಿದವು. ಈ ಒಂದು ವಾರ್ಷಿಕ ಕ್ರೀಡಾಕೂಟಕ್ಕೆ ಮುಖ್ಯ ಅತಿಥಿಗಳಾಗಿ ನಿವೃತ್ತ ದೈಹಿಕ ಶಿಕ್ಷಕರು ಹಾಗೂ ಸ್ಕೌಟ್ ಗೈಡ್ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಎನ್ ಬಿ ಗುಡಿಸಿ ಸರ್ ಹಾಗೂ ದೈಹಿಕ ಶಿಕ್ಷಕರ ಜಿಲ್ಲಾ ಉಪಾಧ್ಯಕ್ಷರಾದ ಶ್ರೀ ಎಸ್ ಬಿ ಕಾನ್ಕಿಕೋಡಿ ಸರ್, ಪ್ರಧಾನ ಗುರುಗಳಾದ ಶ್ರೀ ಎಸ್ ಜಿ ಹುನ್ನರಗಿ ಸರ್ ಹಾಗೂ ಕಾರ್ಯದರ್ಶಿಗಳಾದ ಶ್ರೀ ಜೆ ಎನ್ ಅವಾಡೆ ಸರ್ ಉಪಸ್ಥಿತರಿದ್ದರು. ಶ್ರೀ ಯು ಎಂ ಅಂಬಿ ಕಾರ್ಯಕ್ರಮ ನಡೆಸಿಕೊಟ್ಟರು. ಈ ಒಂದು ವಾರ್ಷಿಕ ಕ್ರೀಡಾಕೂಟವು ಧ್ವಜಾರೋಹಣದೊಂದಿಗೆ ಮತ್ತು ಕ್ರೀಡಾ ಜ್ಯೋತಿ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಂದ ಆಕರ್ಷಕ ಮಾರ್ಚ್ ಪಾಸ್ಟ್ ಕೂಡ ನಡೆಯಿತು. ವಿವಿಧ ವಾರ್ಷಿಕ ಕ್ರೀಡಾಕೂಟದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅತಿ ಸಕ್ರಿಯವಾಗಿ ಭಾಗವಹಿಸಿದ್ದರು. ಎಲ್ಲ ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿದವು. TEJ PRABHU NEWS, Yamakanamardi.
ನೆರವೇರಲಿ ಅಂತೇಳಿ ದೇವರಲ್ಲಿ ಕೇಳ್ಕೊಳ್ತಾ, ಕಳೆದ ವರ್ಷದ ಜನರಲ್ ಚಾಂಪಿಯನ್ ಸೌಮ್ಯ ನಿರ್ಮಲ್ ಇವಳು ಕ್ರೀಡಾ ಜ್ಯೋತಿಯನ್ನ ಇದರೊಂದಿಗೆ ಕಾರ್ಯಕ್ರಮ ಚಾಲನೆಗೊಂಡಿದೆ. ಸೌಮ್ಯ ನಿರ್ಮಲ್ ಅವರಿಗೂ ಕೂಡ ಧನ್ಯವಾದ ಸಲ್ಲಿಸುತ್ತೇನೆ. ಹುಕ್ಕೇರಿ ತಾಲೂಕಿನ ಕೆ ಎಚ್ ಪಿ ಎಸ್ ಅಂದರೆ ಸರ್ಕಾರಿ ಶಾಲೆಯಲ್ಲಿ, ಗಾಂಧಿನಗರ ಹುಕ್ಕೇರಿಯಲ್ಲಿ ಇರ್ತಕ್ಕಂಥ ಸ್ಥಳೀಯ ಹುಕ್ಕೇರಿ ಒಂದು ಸರ್ಕಾರಿ ಶಾಲೆಯಲ್ಲಿ, ಗಾಂಧಿನಗರದಲ್ಲಿ ಇರ್ತಕ್ಕಂಥ ಸರ್ಕಾರಿ ಶಾಲೆಯಲ್ಲಿ ಅನೇಕ ವರ್ಷಗಳವರೆಗೆ ಅಲ್ಲಿ ದೈಹಿಕ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಇತ್ತೀಚೆಗೆ ಅವರು ನಿವೃತ್ತಿಯನ್ನು ಕೂಡ ಹೊಂದಿದ್ದಾರೆ. ಇವರು ಸ್ಕೌಟ್ ಮತ್ತು ಗೈಡ್ಸ್ನಲ್ಲಿ ಜಿಲ್ಲಾ ಸಂಘಟಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅದೇ ರೀತಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಪದಾಧಿಕಾರಿಗಳಿಗೆ ಕೂಡ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ.
ಒಂದು ಕಲ್ಲನ್ನ ಭಾಳ ಹೊಡ್ಯಾಕತ್ತಿರ್ತ ಅಟ್ಗುಡ್ದ ಅದು ಏನಾಯ್ತು, ತಡ್ಕೊಳಕ್ ಆಗ್ಲಿಲ್ಲ. ಬಡತಕ್ಕ ಗುಡು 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 ಉಳಿ ತಳಗ್ ಬಂದು ಬಿತ್ತತ. ಗುಡದ ಮ್ಯಾಗಿಂದ ತಳಗ್ ಬಂದು ಬಿತ್ತು. ಪಾದ್ರ ಹೋಗುವಾದ ಬಡತ ಇನ್ನೊಂದು ಕಲ್ಲಿತ್ತು, ಅದನ್ನ ಎಲ್ಲಾರು ಕೂಡಿ ಒಂದು ಸುಂದರವಾದ ಮೂರ್ತಿಯನ್ನು ತಯಾರು ಮಾಡಿರ್ತಾವ. ಸುಂದರವಾದ ಮೂರ್ತಿಯನ್ನ ತಯಾರು ಮಾಡ್ರು. ಮತ್ತಿನ್ನು ಇದಕ್ಕೆ ಗುಡಿ ಕಟ್ಟಬೇಕು, ಇದನ್ನ ಮ್ಯಾಗಿಂದ ತಳಗ ತರೋದ್ರಾಗ ಏನಾರ ಬೆಣ್ಣ ಆಗಬಾರ್ದು, ಅಂದ್ರೆ ಒಡೆದು ಹೋಗ್ಬಾರ್ದು. ಅಲ್ಲೇ ಒಂದು ದೊಡ್ಡ ಗುಡಿ ಕಟ್ಟಿಸಿರ್ತದ. ಅದಕ್ಕೆ ದೊಡ್ಡ ಗುಡಿ ಕಟ್ಟಿಸಿ ಅದನ್ನ ಅಲ್ಲೇ ಪ್ರತಿಷ್ಠಾಪನಾ ಮಾಡಿರ್ತ. ಅಲ್ಲೇ ದೇವ್ರ ದೇವ್ರಂದ್ರೆ ಗೊತ್ತಾಕೈತಿಲ್ಲ ನಿಮಗೆ, ನೋಡಿದ್ರಲ್ಲ ದೇವ್ರ? ಹಾ, ಅಲ್ಲೇ ಗುಡಿ ಒಳಗ ಅದನ್ನ ಪ್ರತಿಷ್ಠಾಪನಾ ಮಾಡ್ರು. ಮುಂದ ಆ ಗುಡಿಗೆ ಹೋಗಕ್ಕೆ ದಾರಿ ಮಾಡ್ಬೇಕಾಗಿತ್ತು, ಸ್ಟೆಪ್ಸ್ ಹಾಕಕ್. ಆ ಕಡೆಯಿಂದ ಮಾಡ್ಕೋತ ಬಂದಿರತ್ತ ಸ್ಟೆಪ್ಸ್, ಕಲ್ಲು ಜೋಡ್ಸ್ಕೋತ ಜೋಡ್ಸ್ಕೋತ ಹತ್ತಾಕ ಕೌಂಟಿಗೆ ಮಾಡಕ್ ಬೇಕಲ್ಲ, ಮಾಡ್ಕೋತ ಬಂದಿರತ್ತ. ಲಾಸ್ಟ್ ಒಂದು ಕಲ್ಲು ಕಡಿಮೆ ಬಿದ್ದಿತ್ತದ. ಒಂದು ಒಂದ್ ಎರಡು ಉಳ್ಳಿ ಹಾಕ್ಬಿಡದ ಬಿದ್ದಿತ್ಲ ಒಂದು ಕಲ್ಲ ತಳಗ ಗುಡು ಗುಡು ಉಳ್ಳಿ ಆ ತಳಗಿತ್ತದ, ಅದನ್ನ ತಳಗ ಜೋಡಿಸ್ಬಿಟ್ಟಿರ್ತ ಪೌಟಿಗೆ ಅದನ್ನ ಜೋಡಿಸಿರತ್ತ. ನೋಡ್ರಿ, ಮಂದ್ ಜನ ಎಲ್ಲ ಇದನ್ನ ತುಳಿದ, ಈ ಕಲ್ಲನ್ನ ತುಳಿದ ಆ ಕಲ್ಲಿಗೆ ಹೋಗಿ ನಮಸ್ಕಾರ ಮಾಡ್ತಿರತ್ತ. ಯಾವ ಮೂರ್ತಿ ಆಗಿತ್ತು ಆ ಕಲ್ಲಿಗೆ ನಮಸ್ಕಾರ ಮಾಡ್ತಿರತ್ತ. ಯಾಕೆ ನಮಸ್ಕಾರ ಮಾಡ್ತಿರು? ಇದು ಕಲ್ಲ, ಅದು ಕಲ್ಲ, ಇದು ಕಲ್ಲ, ಇದು ತುಳಿತಿರು, ಆ ಕಲ್ಲಿಗೆ ಹೋಗಿ ನಮಸ್ಕಾರ ಮಾಡ್ತಿದ್ರು. ಯಾಕೆ ಮಾಡ್ತಿದ್ರಪ್ಪ ಅಂತಂದ್ರ, ಶಿಲ್ಪಿಯ ಉಳಿ ಬಡತನ್ನ ತಡೆದು ಒಂದು ಸುಂದರವಾದ ಮೂರ್ತಿಯಾಗಿತ್ತು. ಹಂಗ ನೀವು ಬಲೋ ಭಾರತ್ ಮಾತಾ ಕಿ ಜೈ ಅಂದ ಪಾಕಿಸ್ತಾನದವ್ರನ್ನ ಒಯ್ಯೋದಲ್ಲ, ನಾಲ್ಕು ಕೋಟಿ ಸಿಕ್ಕಿದಾವತ್ತೆ ತಿಳಿದ ಕಸಿಂದ ಮಾತ್ರ ಹೊಳ್ಳಿ ಮಲ್ಕೊಳ್ಳೋದಲ್ಲ. ಈ ಸುಂದರವಾದ ಶಿಲ್ಪಿಗಳಂದ್ರೆ ಇಲ್ಲಿ ಏನು ಶಿಕ್ಷಕರಿದ್ದಾರಲ್ಲ, ಇವರ ಸುಂದರವಾದ ಶಿಲ್ಪಿಗಳು ನಿಮಗ. ಇವರ ಮಾತನ್ನ ಕೇಳಿ, ಇವರು ಹೇಳಿದಂತಹ ಪಾಠಗಳನ್ನು ಸರಿಯಾಗಿ ಕೇಳಿದ್ರೆ ನೀವು ಆ ಮೂರ್ತಿಗಳಾಗ್ತೀರಿ. ದಡ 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 ಉಳಿ ತಳಗ ಬಿದ್ದರೆ ನಿಮ್ಮನ್ನ ತುಳಿದ ಕಸಿಂದ ಜನ ಆ ಮೂರ್ತಿಗೆ ನಮಸ್ಕಾರ ಮಾಡ್ತಾರ. ಆದ್ರಿಂದ ತಾವೂ ಸಹಿತ ಈ ಶಿಕ್ಷಕರ ಒಂದು ಮಾತಿಗೆ ಬೆಲೆ ಕೊಟ್ಟು ಸರಿಯಾಗಿ ಅಭ್ಯಾಸ ಮಾಡಿದ್ದೆ ಆದರೆ ಅಥವಾ ಸ್ಪೋರ್ಟ್ಸಲ್ಲಿ ಭಾಗವಹಿಸಿದ್ದೇ ಆದರೆ ನೀವು ಮೂರ್ತಿಗಳಾಗಬೇಕು ಅಂತಕ್ಕಂಥ ನನ್ನ ವಿಚಾರವನ್ನು ಹೇಳ್ತಾ, ಇಲ್ಲಿ ಕರೆಸಿ ನನ್ನನ್ನು ಸತ್ಕಾರ ಮಾಡಿಸಿ ಅಭಿನಂದಿಸಿದ್ದಕ್ಕಾಗಿ ತಮ್ಮ ಎಲ್ಲರಿಗೂ ಧನ್ಯವಾದ ತಿಳಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.